ಎಸ್ ಭಾಸ್ಕರ್ ಅವರು ಬಂದು ವೇದಿಕೆ ಮೇಲೆ ಕೂತ್ಕೋಬೇಕು ಅಂತ ಕೇಳ್ಕೊತೀನಿ. ಯಾಕೆ ನಾನು ಕರೆದ್ರೂ ಬರಲ್ಲ ಗೊತ್ತವರು, ಅದಕ್ಕೋಸ್ಕರ ಹೇಳಿದೆ. ಯಾಕೆ ನಮ್ಮನ್ನೆಲ್ಲ ಕೂರಿಸಿ ಅವ್ರು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಬನ್ನಿ ಸರ್. ಬೆಳಿಗ್ಗೆ ಒಂದು ಮೃಣಾಲ್ ಸೇನ್ ಬಗ್ಗೆ ಒಂದು ಚರ್ಚೆ ಇತ್ತು. ಅವರ 100 ವರ್ಷಗಳ ಇದನ್ನು ನಾವು ಸಂಭ್ರಮಿಸೋದು. ಆ ಹಿನ್ನೆಲೆಯಲ್ಲಿ ನಮ್ಮ ಕೋಲ್ಕತ್ತಾದ ಸ್ನೇಹಿತರು ಬಂದು ಮಾಡಿದ್ರು. ಅವ್ರು ಹೇಳಿದ್ರು, 11:30ಗೆ ಈ ಕಾರ್ಯಕ್ರಮ ಇಟ್ಟಿದ್ದೀರಿ, ಜನ ಇರಲ್ಲ, ಕೇರಳದ ಜನದ ಬಗ್ಗೆ ನಂಗೆ ಭಾಳ ನಂಬಿಕೆ ಇದೆ, ಈ ಥರದ ಕಾರ್ಯಕ್ರಮ ಇವು 10 ಗಂಟೆಗೆ ಇಟ್ಟರು ಅಲ್ಲಿ ಜನ ಬರ್ತಾರೆ ಅಂತ. ನಮಗೂ ಕೇಳಿದಾಗ ನನಗೂ ವಿದ್ಯಾಶಂಕರ್ ಸರ್ ಸ್ವಲ್ಪ ಪಿಚ್ ಅನ್ನಿಸ್ತು, ಎಲ್ಲಪ್ಪ ಈ ಕಾರ್ಯಕ್ರಮ ಜನ ಇಲ್ಲದೆ ಇರ್ತಾ. 11:30ಗೆ ಶುರು ಮಾಡಿದ್ವಿ, 11:35ಕ್ಕೆ ಇದು ಫುಲ್ ಆಗಿತ್ತು ಹಾಲು. ಅವಾಗ ಹೇಳಿದ್ವಿ ಬೆಂಗಳೂರಿನ ಜನ ಹೀಗೆ ಅಂತ. ನಮ್ಮಲ್ಲೂ ಕಲೆಗೆ ಪ್ರೋತ್ಸಾಹ ಕೊಡುವಂಥವ್ರು ಇದ್ದಾರೆ. ಇವತ್ತು ಇದೇ ಕಾರ್ಯಕ್ರಮಕ್ಕೆ ಸುಮಾರು ಒಂದು 25ರಿಂದ 30 ಜನ ಹೊರಗಡೆ ಜಗಳ ಮಾಡ್ತಾ ಇದ್ದಾರೆ, ಒಳಗೆ ಬರೋಕ್ಕೆ ಸಾಧ್ಯ ಆಗಲಿಲ್ಲ ಅಂತ. ಅದು ಇದರ ಯಶಸ್ಸು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you Bengaluru audience. ಒಂದು ಸಿನಿಮಾಗೆ ಒಂದು 2 ಗಂಟೆ ಅಥವಾ 2.5 ಗಂಟೆ ಮಾಡಿದಾಗ ಒಂದು ಚಿತ್ರಕಥೆ ಮಾಡ್ಕೋತೀವಿ. ಪ್ರಾಯಶಃ ಇದು ಚಿತ್ರಕಥೆ ಇಲ್ಲದೆ ಆಗ್ತಾ ಇರುವಂಥ ಸೆಷನ್ ಅಂತ ಅನ್ಕೋತೀನಿ. ನಾವೇನು ಚಿತ್ರಕಥೆ ಮಾಡ್ಕೊಂಡಿಲ್ಲ, ನೀವು ಮಾಡ್ಕೊಂಡಿದ್ರೆ ಅದ್ವೈತ್ ಇಲ್ಲ ಅಲ್ವಾ? ಹಾಗೆ ಮಾತಾಡ್ತಾ ಹೋಗೋಣ. ಸರ್, ಪೀಠಿಕೆಯಾಗಿ ನಿಮ್ಮಿಂದಲೇ ಪ್ರಾರಂಭ ಮಾಡೋಣ. ಹೇಗೆ ದ್ವೀಪ ಆರಂಭ ಆಯಿತು ಅಂತ, ಆಮೇಲೆ ಮತ್ತೆ ಬೇರೆ ವಿಚಾರಗಳನ್ನ ಚರ್ಚೆ ಮಾಡ್ಬೋದು ಅಂತ ಅನ್ಸುತ್ತೆ.
ನಮಸ್ಕಾರ.